ಇದು ನಮ್ಮ ಸವಿತಾ ಅಕ್ಕನ ಸ್ಪೆಷಲ್ ರೆಸಿಪಿ. ಸಿಹಿ ಸಿಹಿ ಉಪ್ಪಿನಕಾಯಿ. ನಿಮ್ಗೆ ಹೇಳಿದಂಗೆ ಇದಕ್ಕೆ ಬೇಕಾಗೋ ಸಾಮಗ್ರಿನ ಫೋಟೋದಾಗ ತೋರಿಸ್ಲಿಕತ್ತೀವಿ. ಮೊದಲು 1 ಸ್ಪೂನ್ನಷ್ಟು ಮೆಣಸು, 1 ಸ್ಪೂನ್ನಷ್ಟು ಲವಂಗ, 1 ಸ್ಪೂನ್ನಷ್ಟು ಜೀರಿಗೆನ ಒಣ ಒಣನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕ್ರಿ. ಆಮೇಲೆ ಅದರೊಳಗನ ಒಂದು ಸ್ವಲ್ಪ ಹಿಂಗೆ ಹಾಕಬೇಕು. ಇದು ಉಪ್ಪಿನಕಾಯಿಗೆ ಚಟ್ಪಟ ಸ್ವಾದನ್ನು ಕೊಡ್ತದೆ, ಅಂದ್ರೆ ರುಚಿ ರುಚಿ ಒಂಥರ ಖಟ್ಟಾ ಮೀಠ ಟೇಸ್ಟ್ನ ಕೊಡ್ತದೆ. ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಆಮೇಲೆ 25 ಲಿಂಬೆಹಣ್ಣು ತೊಗೊಂಡು ಪೀಸ್ ಮಾಡಿ ಇಟ್ಕೊಂಡೀವಿ ಇದನ್ನು. ಇದಕ್ಕೆ 2 ಟೀ ಸ್ಪೂನ್ನಷ್ಟು ಅರಿಶಿನ ಹಾಕಬೇಕು. ಅರ್ಧ ಕಪ್ನಷ್ಟು ಉಪ್ಪು ಹಾಕ್ಕೋರಿ. 1 ಕಪ್ನಷ್ಟು ಖಾರ ಪುಡಿ ಹಾಕ್ಕೋರಿ. ಅರ್ಧ ಕೆ ಜಿಯಷ್ಟು ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ. ಮತ್ತು ಹುರಿದಿಟ್ಕೊಂಡಿರೋ ಮಸಾಲೆ ಸಾಮಾನದೆಲ್ಲ ಇದನ್ನೆಲ್ಲ ಹಾಕಿ ಚಂದ ಕೈ ಆಡಿಸ್ಬೇಕ್ರಿ. ಚಂದ ಕೈ ಆಡಿಸಿ ಇದನ್ನು ದಪ್ಪ ತಳ ಇರೋ ಬುಟ್ಟಿನ ಇಟ್ಕೊಂಡಿರ್ಬೇಕು. ಇದನ್ನು ಒಲೆ ಮೇಲಿಟ್ಟು ಮೀಡಿಯಮ್ ಫ್ಲೇಮ್ನೊಳಗಿಟ್ಟು ಇದನ್ನು ಕೈ ಆಡಿಸ್ಕೋತ ಇರ್ಬೇಕ್ರಿ. ಇದು ಏನಂದ್ರೆ ಸಕ್ಕರೆ ಕರಗಬೇಕು. ಯಾವಾಗಲೂ ಲಿಂಬೆಹಣ್ಣು, ಉಪ್ಪು, ಸಕ್ಕರೆ ಕೂಡ್ತಂದ್ರೆ ನೀರಿನ ಅಂಶ ಬಿಟ್ಟ ಬಿಡ್ತದೆ. ಅದಕ್ಕೆ ಇದಕ್ಕೆ ಮ್ಯಾಲಿನ ನೀರೇನು ಹಾಕೋಂಗಿಲ್ಲ ರೀ. ಇದನ್ನು ನೋಡಿರಿ, ಈ ಥರ ರಸ ಬಿಡ್ತದೆ. ಈ ಥರ ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ಇದು ತಣ್ಣಗಾದ್ಮೇಲೆ ಒಂದು ಬಾಟ್ಲಿಗೆ ಹಾಕಿ ಇಟ್ಕೋಬೋದು. ಇದನ್ನು ಫ್ರಿಜ್ನಾಗ ಏನು ಇಡೋ ಅವಶ್ಯಕತೆ ಇಲ್ಲ, ಹೊರಗೆ ಇಟ್ಕೋಬೋದು. ವರ್ಷಾನುಗಟ್ಲೆನೂ ಚೆನ್ನಾಗಿರ್ತದೆ. ನಾಲ್ಗೆಗೆ ರುಚಿನೇ ಇಲ್ಲಪ್ಪ ಅಂದಾಗ ಈ ಥರ ಸಿಹಿ ಸಿಹಿ ಕಟ್ಟ ಮೀಠ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನಿರಿ, ನಾಲ್ಗೆ ರುಚಿ ಥಟ್ ಅಂತ ಬರ್ತದೆ. ಅದಕ್ಕೆ ಈ ಥರ ರೆಸಿಪಿಗೆ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡ್ರಿ. Thank you.